ಎಲ್ಲರನ್ನೂ ಸಪೋರ್ಟ್ ಕೇಳ್ತಿದ್ದೀರಾ? ಇನ್ನೂ ಇಲ್ಲ, ಡ್ಯೂಟಿಲಿದ್ದೀರಾ ಇನ್ನೂ? ಎಸ್, ಮುಗೀತು. Okay okay. Support support please support ಮಾಡಿ. ಅಂಜಲಿ ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ, ನೀವು ಸಪೋರ್ಟ್ ಮಾಡಿ. ಅವ್ರು ನನ್ನ ಪರವಾಗಿ ಕೇಳ್ಕೊತಿದ್ದಾರೆ. ಯಾರ್ಯಾರು ಲೈವ್ ಬರ್ತಿದ್ದೀರಾ ಎಲ್ಲರೂ ಸಪೋರ್ಟ್ ಮಾಡಿ, ಲೈವ್ ಲೈಕ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಚಾನಲ್ ನಂದು, ಸ್ಟೋರೀಸ್ ಚಾನಲ್. ಬಟ್ ಸ್ಟೋರೀಸ್ ಯಾವ್ದು ಮಾಡಬೇಕು ಅಂತ ಗೊತ್ತಿಲ್ಲದೆ ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀನಿ. ಏನು ಸ್ಟೋರೀಸ್ ಮಾಡಬೇಕು, ಯಾರನ್ನಾದರೂ ಈಗ ಸ್ಟೋರಿ ಮಾಡಬೇಕು ಓದಬೇಕು ಅಂದರೆ ಪರ್ಮಿಷನ್ ಬೇಕು ರೈಟರ್ಸ್ದು. ಸೊ ಅದೆಲ್ಲ ನನಗೆ ಗೊತ್ತಾಗ್ತಿಲ್ಲ, ಅದಕ್ಕೆ ಸ್ಟೋರೀಸ್ ಎಲ್ಲ ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀನಿ. ಹೇಗಾಗುತ್ತೋ ನೋಡಬೇಕು. Support support support. Thank you thank you thank you Anjali, thank you. ಖುಷಿ ಆಯ್ತು ಇವತ್ತು ಮತ್ತೆ ತುಂಬ ದಿನಕ್ಕೆ ನಿಮ್ಮನ್ನು ನೋಡಿ. ಯಾರೋ ಒಬ್ರು ಬರ್ತಾರೆ, ಹಿಂದಿಲಿ ಮಾತಾಡ್ತಾರೆ ಒಬ್ರು ಸ್ವಲ್ಪ ಬಂದವರವರು ಅವಾಗವಾಗ. ಯಾರಾದರೂ ಕನ್ನಡದಲ್ಲಿ ಮಾತಾಡಿಸ್ಬಿಟ್ರೆ ಖುಷಿ ಆಗ್ಬಿಡುತ್ತೆ. ರೈಲ್ವೆ ಟ್ರ್ಯಾಕ್ ಇದೆಯಾ ಇಲ್ಲಿ? ಹೌದು, ಪಕ್ಕದಲ್ಲೇ ಇದೆ, ನಮ್ಮ ಶಾಪ್ ಪಕ್ಕದಲ್ಲೇ ರೈಲ್ವೆ ಟ್ರ್ಯಾಕ್ ಇದೆ. ಬೆಳಗ್ಗೆಯಿಂದ ಓಡಾಡ್ತಾನೇ ಇರ್ತವೆ, ಬೆಳಗ್ಗೆಯಿಂದ ಕಂಟಿನ್ಯೂ ನಾನ್ ಸ್ಟಾಪ್. ಯಾವುದೋ ಒಂದು ಯಾವುದೂ ಇಲ್ಲ ಅಂದರೆ ಗೂಡ್ಸ್ ಟ್ರೈನ್ ಹೋಗ್ತಾ ಇರುತ್ತೆ. ಸ್ಟೇಷನ್ ಹತ್ರ ನಮಗೆ, ರೈಲ್ವೆ ಸ್ಟೇಷನ್ ಹತ್ರನೇ, ಬಸ್ ಸ್ಟಾಪು ಹತ್ರನೇ. ನೈಸ್. ಒಂಥರ ಅದು ಒಂಥರ ಟೈಮ್ ಪಾಸ್, ಮಾತಾಡ್ಸ್ದಂಗೆ. ಓ ಬಂದೇ ಅಂತ ಅಲ್ಲಿಂದ ಟ್ರೈನ್ ಸೌಂಡ್ ಹಾರ್ನ್ ಬರುತ್ತಲ್ಲ, ಓ ನಾನು ಬರ್ತಾ ಇದ್ದೀನಿ ಅಂತ ಹಾಯ್ ಮಾಡ್ದಂಗೆ ಅನ್ಸುತ್ತೆ. ಈ ಕಡೆ ಹೋದ್ರೆ ಬರ್ತಾ ಇದ್ದೀನಿ, ಆ ಕಡೆ ಹೋದ್ರೆ ಬಾಯ್ ಅಂತ ಅಂದಂಗೆ.
ಇವತ್ತಿನ ಕೆಲಸ ಮುಗೀತು ನಂದು, ಸ್ಟಿಚಿಂಗ್ ಮುಗೀತು, ಕಟಿಂಗ್ ಇಲ್ಲ. 9 ಗಂಟೆನ ಆಗ್ತಾ ಬಂತಲ್ಲ ಹತ್ರ ಹತ್ರ. ಸೊ 9 ಗಂಟೆಗೆ ಶಾಪ್ ಕ್ಲೋಸ್ ಮಾಡಿಬಿಡ್ತೀನಿ. ಮತ್ತು ಇನ್ನೊಂದು 10 ನಿಮಿಷ ಇರ್ತೀನಿ ಲೈವಲ್ಲಿ. ಯಾರಾದರೂ ಲೈಕ್ ಮಾಡ್ಕೊಂಡಿಲ್ಲ ಅಂದರೆ ಲೈಕ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಯಾರಾದರೂ ಹೊಸದಾಗಿ ಲೈವ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಲೈಕ್ ಮಾಡ್ಕೊಳ್ರಿ.
స్టెప్లైజర్ దానికి స్టెప్లైజర్ పిన్లు కావాలంటే ఎక్కడనే?
స్టెప్లరు దాంట్లో ఉన్నాయి. Support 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 support.
Stabiliser
అక్కడే పక్కన. ಏನು ಸ್ಪೆಷಲ್ ಅಂಜಲಿ ಅವರು ಇವತ್ತು ಊಟಕ್ಕೆ? ಏನು ಮಾಡಿದ್ದಾರೆ ಅಮ್ಮ? ನೀವೇ ಮಾಡಿದ್ದೀರಾ ಅಡುಗೆ? ಅಮ್ಮ ಮಾಡಿದ್ರ ಬರೋಷ್ಟರಲ್ಲಿ?
ఇదే.
అయిపోయింది. దాంట్లో అన్నీ తీసుకో. నా ప్యాంట్ ఒకటి, అది టాప్ ఐరన్ చేసేసాను, బటన్లు అన్నీ వేసేసి. రైస్ బాత్. ఓకే అంజలి, ಆಯಿತು, ನನ್ನ ಟೈಮ್ ಮುಗೀತು, ಶಾಪ್ ಬಂದ್ ಮಾಡೋಣ ಅಂತಿದ್ದಾರೆ ನಮ್ಮ ಮನೆಯವರು. ಸೊ ಮತ್ತೆ ನಾಳೆ ಸಿಗೋಣ. Thank you, ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದೀರಾ. Thank you so much. Good night.